ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಸ್ಟೆಫೆನನ ಪ್ರಭಾವ, ಲೆಗಸಿ ಆಫ್ ಸ್ಟೀಫನ್, ಈ ವಿಷಯದ ಕುರಿತು ನಾವು ದೇವರ ಸಂದೇಶದ ಮುಂದುವರಿಕೆಯನ್ನ ಕೇಳಿಸ್ಕೊಳ್ತೇವೆ. ನಾನು ನಂಬ್ತೇನೆ ನಿನ್ನೆ ದಿನ ನೀವು ಆನಂದ ಪಟ್ಟಿದ್ದೀರಾ. ಇವತ್ತು ಸಹ ಈ ಸಂದೇಶವನ್ನ ಕೇಳಿ ನೀವು ಆನಂದಿಸಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
ನೀನು ತೀರ್ಮಾನ ಮಾಡಿದ್ರೆ ಸ್ಟೆಫನನ ಹಾಗೆ ನೀನು ಬಲವಾದ ಸಾಕ್ಷಿಯಾಗಿರ್ಬೋದು. ನಿನ್ನ ಮೂಲಕನೂ ದೇವರು ಅದ್ಭುತ ಮಾಡ್ತಾರೆ. ನಿನ್ನ ಮೂಲಕನೂ ದೇವರು ಮಹಾ ಕಾರ್ಯಗಳನ್ನ ಮಾಡೋಕ್ಕೆ ಸಾಧ್ಯ ನೀನು ನಂಬಿದ್ರೆ. ಬರೀ ಪಾಸ್ಟ್ರುಗಳು, ಬರೀ ಸೇವಕರು ಮಾತ್ರ ಅಲ್ಲ. ನೀನು ನಂಬಿದ್ರೆ, ನೀನು ಪ್ರಾರ್ಥನೆ ಮಾಡಿದ್ರೆ, ನೀನು ಬೈಬಲ್ ಓದಿದ್ರೆ, ನೀನು ದೇವ್ರನ್ನ ಕೇಳಿದ್ರೆ, ಖಂಡಿತವಾಗಿ ದೇವರೇ ನನ್ನ ಆ ರೀತಿ ಉಪಯೋಗಿಸು ಅಂತ ಕೇಳಿದ್ರೆ ಕರ್ತನ್ ಖಂಡಿತವಾಗಿ ನಿನ್ನನ್ನು ಉಪಯೋಗಿಸ್ತಾರೆ. ಬರೀ ಚರ್ಚಿಗೆ ಬಂದು ಹೋಗ್ಬಿಡೋದು ಮಾತ್ರ ಅಲ್ಲ ಪ್ರಿಯರೇ. ಏನೋ ನನಗೆ ಒಳ್ಳೇದಾಗಲಿ ಎಂಬುದಾಗಿ ಬಂದ್ಬಿಟ್ಟು ಹೋಗೋದು ಮಾತ್ರ ಅಲ್ಲ ಪ್ರಿಯರೇ. Which is good, ಒಳ್ಳೆ ಹೆಜ್ಜೆ ಹಾಕಿದ್ದೀರ ನೀವು. ಬಟ್ ಆದರೆ ನೀವೆಲ್ಲರೂ ಪ್ರಾರ್ಥನೆ ಮಾಡಿ, ದೇವರೇ ನನ್ನ ಆ ರೀತಿ ಉಪಯೋಗಿಸು, ಸ್ಟೆಫೆನನ ಹಾಗೆ ಉಪಯೋಗಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿ. ಏನೇ ಕಷ್ಟಗಳು ಸವಾಲುಗಳು ಬಂದರೂ ಸ್ಟೆಫೆನನ ನಂಬಿಕೆಯಲ್ಲಿ ದೃಢವಾಗಿದ್ದು ಪವಿತ್ರಾತ್ಮನನ್ನು ಆತುಕೊಂಡು ಎಂಥ ಒಂದು ಸಾಕ್ಷಿಯ ಜೀವಿತವನ್ನು ಜೀವಿಸಿ ಮುಂದಿನ ಪೀಳಿಗೆಗೆ ಪ್ರಭಾವವನ್ನು ಬಿಟ್ಟು ಹೋದ. ಅವನ ಜೀವಿತದ ಕುರಿತು 4 ಪ್ರಭಾವಗಳನ್ನು ನಾವೀಗ ಕಲಿಯೋದಕ್ಕೆ ಹೋಗ್ತೀವಿ. ಸ್ಟೆಫೆನನ ಬಗ್ಗೆ 4 legacy we are going to learn. 4 ಪ್ರಭಾವ. ನೀವು ಆಸೆ ಪಟ್ಟರೆ, ದೇವರೇ ನಾನು ಸಹ ಈ ಪ್ರಭಾವವನ್ನು ಬೀರ್ಬೇಕು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಕುಟುಂಬದಲ್ಲಿರೋರು, ನನ್ನ ರಿಲೇಟಿವ್ಸ್ ದೇವರೇ ನನ್ನನ್ನು ನೋಡಿದ್ರೆ ಆ ರೀತಿ ಇರಬೇಕಪ್ಪ ಅಂತ. ಸ್ಟೂಡೆಂಟ್ಸ್, ಚಿಕ್ಕ ಮಕ್ಕಳೇ, you can also pray. ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ರೈಟ್. ನಿಮ್ಮನ್ನು ನೋಡಿದ್ರೆ ಜನ ಏನಂತಾರೆ? ನಿಮ್ಮನ್ನು ನೋಡಿದ್ರೆ ನಿಮ್ಮ ಸ್ಟೂಡೆಂಟ್ಸ್ ಏನಂತಾರೆ ಅಲ್ವಾ? ನೀವು ಪ್ರಾರ್ಥನೆ ಮಾಡ್ಬೋದು, ನೀವು ಪ್ರೇಯರ್ ಮಾಡ್ರಿ. ನನ್ನನ್ನು ನೋಡಿದ್ರೆ ಏಸಪ್ಪ ನೋಡಿ, ಏಸ್ವಾಮಿ ಏನು ಹೇಳಿದ್ರು ಗೊತ್ತಾ? ನನ್ನನ್ನು ನೋಡಿದ್ರೆ ನೀವು ತಂದೆಯನ್ನು ನೋಡಿದಾಗ ಆಯ್ತು. ಹೆಣ್ಮಕ್ಳೇ, ನೀವು ಪ್ರಾರ್ಥನೆ ಮಾಡ್ರಿ, ದೇವರೇ ನನ್ನ ಕಾಲೇಜಲ್ಲಿ, ನನ್ನ ಸ್ಕೂಲ್ನಲ್ಲಿ ನಾನು ಎಲ್ಲಿ ಹೋಗ್ತಾ ಇದ್ದೀನೋ ಅಲ್ಲಿ ಜನ ನನ್ನ ನೋಡಿದ್ರೆ, ಸ್ಟೂಡೆಂಟ್ಸು, ಟೀಚರ್ಸ್ ನನ್ನ ನೋಡಿದ್ರೆ ನಾನೇನೋ ವ್ಯತ್ಯಾಸವಾಗಿ ಕಾಣ್ಬೇಕು. You can pray, you can pray, you can ask. ನೀವು ಕೇಳಬಹುದು ದೇವರನ್ನ, ದೇವರು ಉಪಯೋಗಿಸ್ತಾರೆ. ಬಟ್ you should ask ಅಲ್ವಾ? ಹಾಗಾದರೆ ಇವನಿಗೆ 4 ಪ್ರಭಾವ ಇತ್ತು. ಆ 4 ಪ್ರಭಾವಗಳ ಬಗ್ಗೆ ನಾವೀಗ ಕಲಿಯಕ್ಕೆ ಹೋಗ್ತೀವಿ. ಒಂದನೇದಾಗಿ ಇಲ್ಲಿ ಅಪೊಸ್ತಲರ ಕೃತ್ಯ ಅಮ್ಮ, ಶೀಲ ಓದಮ್ಮ, 4ನೇ ಅಧ್ಯಾಯ ಅಪೊಸ್ತಲರ ಕೃತ್ಯ 6ನೇ ಅಧ್ಯಾಯ 8ನೇ ವಚನ ಓದಮ್ಮ. ಒಂದನೇ,
ಸ್ತೆಫನನು ದೇವರ ಕೃಪೆಯಿಂದಲೂ ಬಲದಿಂದಲೂ ತುಂಬಿದವನಾಗಿ ಜನರಲ್ಲಿ ಮಹಾ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಇದ್ದನು.
ಎಸ್, ಒಂದನೇದು ಓದಮ್ಮ. ಅವನಲ್ಲಿದ್ದಂಥ ಫಸ್ಟ್ ಲೆಗಸಿ, ಒಂದನೇ ಪ್ರಭಾವ.
ದೇವರ ಕೃಪೆಯಲ್ಲಿಯೂ ಪವಿತ್ರಾತ್ಮನ ಬಲದಲ್ಲಿಯೂ ಆತುಕೊಳ್ಳುವ ವ್ಯಕ್ತಿಯಾಗಿದ್ದನು.
ವೆರಿ ಗುಡ್. ದೇವರ ಕೃಪೆಯಲ್ಲಿಯೂ ಪವಿತ್ರಾತ್ಮನ ಬಲದಲ್ಲಿಯೂ ಆತುಕೊಳ್ಳುವ ವ್ಯಕ್ತಿ ಆಗಿದ್ದ. ಅದಕ್ಕೆ ಅವನ ಮುಖ ದೇವದೂತನ ಮುಖದಂತೆ ಪ್ರಕಾಶವಾಗಿದೆ. ಇವತ್ತು ನೀನು ಯಾವ್ದು ಆತ್ಕೊಂಡಿದ್ಯಾ? ನೀನೇನು ಆತ್ಕೊಂಡಿದ್ಯಾ? ನನ್ನ ನಿನ್ನ ಹಣನ, ನನ್ನ ನಿನ್ನ ಬಲನ, ನನ್ನ ನಿನ್ನ ವಿದ್ಯಾಭ್ಯಾಸನ, ನನಗೆ ನಿನಗೆ ಇರುವಂಥ ಸ್ಟೇಟಸ, ಇದೆಲ್ಲ ದೇವರು ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ನನಗೆ ನಿನಗೆ ಕೆಲಸನ ಅದು ದೇವರು ಕೊಡ್ತಾರೆ, ವಿದ್ಯಾಭ್ಯಾಸನ ದೇವರು ಕೊಡ್ತಾರೆ, ಅದೆಲ್ಲ ಗಾಡ್ will give. ಅದೆಲ್ಲ ಇರಬೇಕು ನಮ್ಗೆ. ಇಲ್ಲದೆ ಹೋದ್ರೆ ನಾವು ಹೆಂಗೆ ಬೈಬಲ್ ಓದೋಕ್ಕಾಗುತ್ತೆ, ಎಜುಕೇಷನ್ ಇಲ್ಲದೆ ಹೋದರೆ? ಅದೆಲ್ಲ ತಪ್ಪು ಅಂತಲ್ಲ. This is all good, but we should depend upon God's grace and Holy Spirit. ಪವಿತ್ರಾತ್ಮನ ಬಲದಲ್ಲಿಯೂ ಪವಿತ್ರಾತ್ಮನ ಶಕ್ತಿಯಲ್ಲಿಯೂ ಕೃಪೆಯಲ್ಲಿಯೂ ನಾನು ನೀನು ಹತ್ಕೊಳ್ಬೇಕಮ್ಮ. ನೀವು ಅಡುಗೆ ಮಾಡ್ತಾ ಇರ್ಬೋದು, ನೀವು ಮನೆ ಕೆಲಸ ಮಾಡ್ತಾ ಇರ್ಬೋದು, ನೀವು ಗೌರ್ಮೆಂಟ್ ಕೆಲಸ ಮಾಡ್ತಾ ಇರ್ಬೋದು, ನೀವು ಪ್ರೈವೇಟ್ ಕೆಲಸ ಮಾಡ್ತಾ ಇರ್ಬೋದು, ನೀವು ಗಾಡಿ ಓಡಿಸ್ತಾ ಇರ್ಬೋದು, ನೀವು AC fit ಮಾಡ್ತಾ ಇರ್ಬೋದು, ನೀವು ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ನೀವು ಫಿಟ್ಟರ್ ಆಗಿರ್ಬೋದು, ವೆಲ್ಡರ್ ಆಗಿರ್ಬೋದು, ನೀವು ವಿಡಿಯೋಗ್ರಾಫರ್ ಆಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ನೀವು ಸ್ಟೂಡೆಂಟ್ ಆಗಿರ್ಬೋದು, ನೀವು ಟೀಚರ್ ಆಗಿರ್ಬೋದು, ನೀವು ಏನೇ ಆಗಿರ್ಬೋದು ತಗೊಳಪ್ಪ. You have to depend upon God's grace and God's power. ನೀವೇನು ಹೇಳ್ಬೇಕು ಗೊತ್ತಾ? ದೇವರೇ, ನಿನ್ನ ಕೃಪೆ ಇಲ್ಲದೆ, ನಿನ್ನ ಬಲ ಇಲ್ಲದೆ ನಾನು ಏನು ಮಾಡೋಕ್ಕಾಗದಪ್ಪ ಅಂತ ಕೇಳಬೇಕು. ಇಲ್ಲ ಏನೋ ಚರ್ಚಿಗೆ ಬಂದು ಹೋಗ್ತಾ ಇದ್ದೀನಲ್ಲ, ದೇವ್ರು ಬಲ ಕೊಡ್ತಾರೆ. ಪ್ರಿಯರೇ, ಅದು ಒಂದನೇ ಸ್ಟೆಪ್ಪು. ಆದರೆ ಪ್ರತಿದಿನ ನಾನು ನೀನು ದೇವರ ಕೃಪೆಯಲ್ಲಿ ಬಲದಲ್ಲಿ ಹತ್ಕೊಳ್ತಾ ಇರ್ಬೇಕು. ದೇವರೇ, ನಿನ್ನ ಕೃಪೆ ನಿನ್ನ ಬಲ ಸ್ವಾಮಿ ನನಗೆ ಬೇಕು, ನಿನ್ನ ಕೃಪೆ ಇಲ್ಲದೆ ನಾನು ಏನು ಮಾಡೋಕ್ಕಾಗೋದು?
ಪ್ರಿಯರೇ, ಈ ಒಂದು ಸಂದೇಶದ ಮೂಲಕ ಕರ್ತನು ನಿಮ್ಮೊಂದಿಗೆ ಮಾತನಾಡಿದ್ದಾರೆ. ಖಂಡಿತವಾಗಿ ನಾವು ಏನು ಬಿಟ್ಟು ಹೋಗ್ತೀವಿ ಅದೆಲ್ಲ ಮುಖ್ಯ ನಮ್ಮ ಮಕ್ಕಳಿಗೆ, ನಮ್ಮ ಸಂತತಿಗೆ. ಆದರೆ ನಮ್ಮ ಸಾಕ್ಷಿ ಜೀವಿತ ಪ್ರಭಾವ ಇದು ಬಹಳ ಪ್ರಾಮುಖ್ಯ. ಏನ್ ಪ್ರಭಾವ ನೀವು ಬಿಡ್ತೀರ ಎಂಬುದಾಗಿ ನೀವು ತೀರ್ಮಾನ ಮಾಡ್ರಿ. ಖಂಡಿತವಾಗಿ ಕರ್ತನು ಆ ಒಂದು ಸಾಕ್ಷಿ ಜೀವಿತ ನಿಮಗೆ ಕೊಡ್ತಾರೆ. ಒಂದ್ ವೇಳೆ ನಿಮ್ಮ ಸಾಕ್ಷಿ ಕೆಟ್ಟೋಗಿರ್ಬೋದು, ನನಗೆ ಒಳ್ಳೆ ಸಾಕ್ಷಿ ಬೇಕೆಂಬುದಾಗಿ ಹೇಳೋದಾದ್ರೆ ಖಂಡಿತವಾಗಿ ಇವತ್ತು ತೀರ್ಮಾನ ಮಾಡ್ರಿ. ಯೇಸುವಿಗೆ ನಿಮ್ಮ ಹೃದಯವನ್ನು ಒಪ್ಪಿಸಿಕೊಡ್ರಿ. ಸ್ಟೆಫನನ ಹಾಗೆ ಕರ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸುವ ಹಾಗೆ ಪವಿತ್ರಾತ್ಮನ ಮೂಲಕವಾಗಿ ಕರ್ತನು ನಿಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡೋಣವಾ?
ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಈಗ ಸ್ವಾಮಿ, ಸ್ಟೆಫೆನನು ಯಾವ ರೀತಿ ಧೈರ್ಯದಿಂದ ವಾಕ್ಯವನ್ನ ಸಾರಿ ಆತನು ಕಾಂಪ್ರಮೈಸ್ ಮಾಡದೇನೆ ದೇವರೇ ನಿನ್ನ ಒಂದು ವಾಕ್ಯದ ಬಗ್ಗೆ ಆತನು ತಿಳಿಸಿದ್ನೋ, ಮಾತ್ರವಲ್ಲದೆ ತಂದೆಯೇ ಅವರನ್ನ ಕ್ಷಮಿಸು, ಅವ್ರು ಏನು ಮಾಡ್ತಾರೆ ಎಂಬುದಾಗಿ ಅರಿಯರು ಎಂಬಂತ ಪ್ರಾರ್ಥನೆ ಮಾಡಿದ್ನೋ, ಅದೇ ರೀತಿಯ ಒಂದು ಕೃಪೆಯನ್ನ ನಮ್ಮೆಲ್ಲರಿಗೂ ಅನುಗ್ರಹಿಸಿಕೊಡು ಯೇಸುವಿನ ಹೆಸರಿನಲ್ಲಿ. ದೇವರೇ, ಯಾರ್ಯಾರು ಸಾಕ್ಷಿಯಾಗಿಲ್ವೋ, ಸಾಕ್ಷಿ ಜೀವಿತನ ಹಾಳು ಮಾಡ್ಕೊಂಡಿದ್ದಾರೋ ಅವರು ತಮ್ಮ ಜೀವಿತವನ್ನ ನಿನಗೊಪ್ಪಿಸಿಕೊಡ್ಬೇಕಾದ್ರೆ ಬಿಡುಗಡೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.